ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಪಾರು ಸೀರಿಯಲ್ ಮೂಲಕ ಅತಿ ಹೆಚ್ಚು ಖ್ಯಾತಿ ಪಡೆದುಕೊಂಡ ನಟಿ ಮಾನ್ಸಿ ಜೋಶಿ ಮನೆಯಲ್ಲಿ ಮದುವೆ ಸಂಭ್ರಮ ಮಾಡಿದೆ. ಇದೇ ಸಂಭ್ರಮದಲ್ಲಿ ಸ್ನೇಹಿತೆಯಾದ ಬಿಗ್ ಬಾಸ್ ಖ್ಯಾತಿಯ mokshitha pai ಅವರು ಭಾಗವಹಿಸಿದ್ದಾರೆ. ಪಾರು ಸೇರಿದಂತೆ ಕನ್ನಡ ಸೇರಿ ಬೇರೆ ಭಾಷೆಯ ಕೆಲ ಧಾರಾವಾಹಿಗಳಲ್ಲಿ ನಟಿಸಿದ ಮಾನ್ಸಿ ಜೋಶಿ ಇವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹಾಗೆ ಮಾನ್ಸಿ ಜೋಶಿ ಅವರ ಮದುವೆಯಲ್ಲಿ mokshitha pai ಅವರು ಮಿಂಚುತ್ತಿದ್ದಾರೆ. ಸ್ನೇಹಿತೆಯ ಅರಿಶಿನ ಶಾಸ್ತ್ರ, ಸಂಗೀತ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಸೇರಿದಂತೆ ಎಲ್ಲಾ ಕಾರ್ಯಕ್ರಮದಲ್ಲೂ mokshitha pai ಅವರು ಭಾಗವಹಿಸಿದ್ದಾರೆ. ಅಲ್ಲದೆ ಗೆಳತಿಯ ಖುಷಿ ನೋಡಿ ಕಣ್ಣೀರು ಸದಾ ಹಾಕಿದ್ದಾರೆ. ಇನ್ನು mokshitha pai ಅವರು ಹಾಗೂ ಮಾನ್ಸಿ ಜೋಶಿ ಅವರು ಧಾರಾವಾಹಿಯಲ್ಲಿ ನಟಿಸುತ್ತಿದ್ದರು. ಅಂದಿನಿಂದ ಇಂದಿನವರೆಗೂ ತಮ್ಮ ಗೆಳೆತನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಗೆ mokshitha pai ಅವರು ಹೋದಾಗ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನ ಮಾನ್ಸಿ ಜೋಶಿ ಅವರು ನೋಡ್ಕೊಳ್ತಾ ಇದ್ರು. ಹಾಗೆ ಅವರ ಗೆಳೆತನ ನೋಡಿ ಎಲ್ಲರಿಗೂ ತುಂಬಾನೇ ಖುಷಿಯಾಗಿದೆ. ಹಾಗೆ ಸದ್ಯಕ್ಕೆ mokshitha pai ಹಾಗೂ ಮಾನ್ಸಿ ಜೋಶಿ ಫೋಟೋಸ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹಾಗೆ ಅವರ ಅಭಿಮಾನಿಗಳು ತುಂಬಾನೇ ಇಷ್ಟಪಡ್ತಿದ್ದಾರೆ ಅಂತಾನೆ ಹೇಳ್ಬೋದು mokshitha pai ಅವರ ಫೋಟೋಗಳನ್ನ. ಹಾಗೆ ತನ್ನ ಗೆಳತಿ ಖುಷಿ ನೋಡಿ ಕಣ್ಣೀರು ಹಾಕಿದ್ದಕ್ಕೆ ಮೋಕ್ಷಿತಾ ಅವರಿಗೆ ಭಾರಿ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.